ನಮಸ್ಕಾರ ಸ್ನೇಹಿತರೆ, ಈಗ ಮತ್ತೆ ಸೆಕೆಂಡ್ ಇದು. ಈಗ ಶಿವಪುರ್ನ ನಮ್ಮದು ಹ್ಯಾಂಗಿಂಗ್ ಬ್ರಿಡ್ಜ್ ಇದೆ, ಇದು ಪ್ರಸಿದ್ಧ. ಸತ್ತೋಡಿ ಫಾಲ್ಸಿಂದ ಒಂದು 6 ಕಿಲೋಮೀಟ್ರ್ ಹಿಂದೆ ಬರ್ತೀವಲ್ಲ, ಅಲ್ಲಿಂದ ಒಂದು 2 ರೋಡ್ ಇದೆ, ಅಲ್ಲಿಂದ 1 ಕಿಲೋಮೀಟ್ರು ಹ್ಯಾಂಗಿಂಗ್ ಬ್ರಿಡ್ಜ್. ಏನೋ ಒಂದು ಅದೇ 10 ನಿಮಿಷಲ್ಲೇ ಬರುತ್ತೆ. ಜಸ್ಟ್ ವೇಟ್, ನಾನು ಮತ್ತೆ ಆನ್ ಮಾಡ್ತೀನಿ. ಓಕೆ, thank you ಸ್ನೇಹಿತರೆ. ಬಂತು ನೋಡಿರಿ ಹ್ಯಾಂಗಿಂಗ್ ಬ್ರಿಡ್ಜ್.
ब्रिज कहाँ है? हाँ ना, सब करना मारता।
ಗಾಡಿ ಇಲ್ಲೇ ಹಚ್ಬೋದು, ಅಲ್ಲಿ ಕೆಳಗಡೆ ಹಚ್ಬೋದು.
ಬಾ, ಒಂದು ಕಿಲೋಮೀಟ್ರ್ ಇದೆ, ಜಾಸ್ತಿ ಏನಿಲ್ಲ. ಬಂದಿದ್ದೀವಿ ಈಗ ಅಲ್ಲೇ ಬ್ರಿಡ್ಜ್ ಮೇಲೆ. ನೋಡಿ, ಇದು ಹ್ಯಾಂಗಿಂಗ್ ಬ್ರಿಡ್ಜ್. ಅಣ್ಣ ಗಾಡಿ ಕಡೆ ತಗೋಪ ಅಣ್ಣ.
ಇಲ್ಲಿಂದ ಉಳಿ ಹೋಗ್ತದೆ ಬೈಕ್?
ಉಳಿ ಹೋಗತ್ತೆ ಅಂದ್ರೆ ರೋಡ್ ಕಡೆ ರೋಡ್ ಇದೆ, ಹೋಗೋದು ಬೈಕೆಲ್ಲ ಹೋಗುತ್ತೆ.
ಇಲ್ಲ, ಇದೆಲ್ಲ ಹೋಗ್ತದೆ
ಹೋಗುತ್ತೆ 200 ಟಿಕೆಟ್ ಅದಾವ, ಇಸ್ಕೊಂಡು ಹೋಗ್ಬೇಕು.
ಇದು ನೋಡಿ ಹ್ಯಾಂಗಿಂಗ್ ಬ್ರಿಡ್ಜ್ ಇದು. ಅದಾರಲ್ಲಿ ನೋಡಿ, ಸೂಪರ್ ಹ್ಯಾಂಗಿಂಗ್ ಬ್ರಿಡ್ಜ್, ಭಾಳ ಪ್ರಸಿದ್ಧ ಬ್ರಿಡ್ಜ್ ಇದೆ. ನೋಡ್ಬೇಕಂತ ಬ್ರಿಡ್ಜ್ ಇದೆ ಇದು. ನೋಡಿ, ಒಂದು ಅರ್ಧ ಕಿಲೋಮೀಟ್ರ್ ಇದೆ. ಬೈಕ್ ಕೂಡ ಹೋಗ್ಬೋದು. ಒಂದೆರಡು ನಿಮಿಷ ನಾನು ಪೋಸ್ ಮಾಡ್ತೀನಿ.
12 ಕಿಲೋಮೀಟರ್ ಆಗುತ್ತೆ ಉಳುವೆ.
ನೋಡಿ ಸ್ನೇಹಿತರೆ, ಇಲ್ಲಿಂದ ಉಳುವಿ ಸೀದಾ ಬ್ರಿಡ್ಜ್ ಮೇಲಿಂದ ಬೈಕ್ ಹೋಗುತ್ತೆ. ನಾವು ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ ನೋಡಲಿಕ್ಕೆ. ಅಲ್ಲಿ ಕಾರ್ ಹೋಗ್ಲಿಕ್ಕೆ ಆಗಲ್ಲ, ಬಟ್ ಬೈಕ್ ಹೋಗುತ್ತೆ ಬ್ರಿಡ್ಜ್ ಮೇಲೆ. ಸೂಪರ್ ಬ್ರಿಡ್ಜ್ ಇದೆ, ಬಟ್ ನೋಡ್ಲಿಕ್ಕೆ ಬರಬೇಕು ಒಮ್ಮೆ ಎಲ್ಲರೂ. ನೋಡಿ, ಪಕ್ಕ ನೀರಿದೆ. ಇದು ಹ್ಯಾಂಗಿಂಗ್ ಬ್ರಿಡ್ಜ್ ಅಂತ ಹೇಳ್ತಾರೆ, ಉಳ್ವಿ ಶಿವಪುರ. ನಾವು ಮುಂದಿಸಿದ್ವಿ, ಈಗ ಎಷ್ಟಿದ್ದಾರೆ ನೋಡಿ.
ಏನಾಗಲ್ಲ ನೋಡ್ರಿ,
ಹಿಂಗೆಲ್ಲ ಬಿಡು.
ಏನಾಗಲ್ಲ ನೋಡ್ರಿ.
<laughs>
ಏ ಬಾಯ್ ಹೊಡಿ ಬಾರ.
ಸರಿ, ಆಚೆ ವಿಡಿಯೋ ಕಾಲ್,
ಹಾಂ, ಚಲೋ ಹಾಗೆ.
ಬೈಕ್ का वीडियो कर रहा, थोड़ा बाइक का वीडियो कर रहा।
ಇದೊಂದು ಅರ್ಧ ಕಿಲೋಮೀಟರ್ ಬ್ರಿಡ್ಜ್ ಇದೆ, ಹ್ಯಾಂಗಿಂಗ್ ಬ್ರಿಡ್ಜ್. ತುಂಬ ಚೆನ್ನಾಗಿದೆ ನೋಡಲಿಕ್ಕೆ. ನಾವು ಬೈಕ್ ಒಂದು ಹೋಗ್ತಾ ಇದ್ದೀವಿ ನೋಡಿ.